ಪೊಲೀಸ್ನವ್ರು ಅಡ್ಡ ಹಾಕ್ತಾಯಿದ್ದಾರೆ. ಈಗ ಹೈಕೋರ್ಟಿಂದ ಹೊಸ ರೂಲ್ಸ್ ಬಂದಿದೆ. ಇನ್ಮೇಲೆ ಪೊಲೀಸ್ನವ್ರು ನಮಗೆ ಸ್ಪಾಟಲ್ಲೇ ಫೈನ್ ಹಾಕೋಂಗಿಲ್ಲ. ಯಾಕಂದರೆ ನಾವು ಇನ್ಮೇಲೆ ಏನಾದ್ರು ರೂಲ್ಸ್ ಬ್ರೇಕ್ ಮಾಡಿದ್ರೆ, ಹೆಲ್ಮೆಟ್ ಹಾಕಿಲ್ಲ ಅಂದರೆ, ಇನ್ಶೂರೆನ್ಸ್ ಕಟ್ಟಿಲ್ಲ ಅಂದರೆ ನಮ್ಮ ಗಾಡಿ ನಂಬರ್ ಮುಖಾಂತರ ಗೊತ್ತಾಗ್ಬಿಡುತ್ತೆ ಅವರಿಗೆ. ಸೊ ನಮ್ಮ ಗಾಡಿ ನಂಬರ್ ಮುಖಾಂತರ ನಮಗೆ ನೋಟಿಸ್ನ ಮನೆಗೆ ಕಳಿಸ್ತಾರೆ. ಇನ್ಮೇಲೆ ನಾವು ಫೈನನ್ನು ಕೋರ್ಟಿಗೆ ಹೋಗಿ ಕಟ್ಟಬೇಕು. ಸೊ ಇನ್ಮೇಲೆ ನೀವು ಯಾವುದೇ ಥರ ತಲೆ ಕೆಡಿಸ್ಕೊಳ್ಳೋ ಟೆನ್ಷನೇ ಇಲ್ಲ, ಇನ್ನು ಆರಾಮಾಗಿ ಗಾಡಿ ಓಡಿಸ್ಕೋಬೋದು. ಆದರೆ ಏನಪ್ಪ ಅಂದರೆ ನಾವು ಗಾಡಿಯಲ್ಲಿ ಎಲ್ಲ ಥರ ಅಪ್ಡೇಟು ಇಟ್ಕೋಬೇಕು. ಇನ್ಶೂರೆನ್ಸ್ ಆಗಿರ್ಬೋದು, FC ಆಗಿರ್ಬೋದು, ನಮ್ಮ DL ಆಗಿರ್ಬೋದು, ನಾವು ಹಾಕೋ ಹೆಲ್ಮೆಟ್ ಆಗಿರ್ಬೋದು, ಪ್ರತಿಯೊಂದು ಅಪ್ಡೇಟ್ ಇರಬೇಕು. ಹಾಗಿದ್ರೆ ಕೂಡ ನಮ್ಗೆ ಯಾವುದೇ ರೀತಿಯ ಫೈನ್ ಬೀಳಲ್ಲ. ಇನ್ನೇನಾದ್ರು ನಾವು ಟ್ರಾಫಿಕ್ ಸಿಗ್ನಲಲ್ಲಿ ಏನಾದ್ರು ಜಂಪ್ ಮಾಡಿದ್ರೆ ಒಂದು ಎಕ್ಸ್ಟ್ರಾ ಫೈನ್ ಏನಾದ್ರು ಬೀಳ್ಬೋದು. ಇನ್ಮೇಲೆ ಎಲ್ಲರಿಗೂ ಈಸಿ ಆಯ್ತು ಅಂತ ಹೇಳ್ಬೋದು. ಯಾಕಂದರೆ ಮಧ್ಯೆ ರೋಡಲ್ಲಿ ಪೊಲೀಸ್ನವ್ರು ಅಡ್ಡ ಹಾಕಿ ಅವ್ರಿಗೆ ಫೈನ್ ಕಟ್ಟಿ ನಾವು ಓವರ್ ಸ್ಪೀಡು ಏನೇನೋ ಸುಳ್ಳು ಹೇಳಿ ಫೈನ್ ಕಟ್ಸೋವಂಥ ತುಂಬ ಜನ ಇರ್ತಾರೆ. ಬಟ್ ಇನ್ಮೇಲೆ ಆ ಥರ ಆಗಲ್ಲ. ಹೈಕೋರ್ಟಿಂದ ಹೊಸ ಆದೇಶ ಬಂದಿದೆ, ಇನ್ಮೇಲೆ ಸ್ವಲ್ಪ ಆರಾಮಾಗಿರ್ಬೋದು. ಸೊ ಎಲ್ಲರಿಗೂ ನಾನು ಹೇಳ್ತೀನಿ, ಸೇಫಾಗಿ ರೈಡ್ ಮಾಡಿ, ಸೇಫಾಗಿ ಗಾಡಿ ಓಡಿಸಿ. ಯಾಕಂದರೆ ಈಗಂತೂ ತುಂಬ ಆಕ್ಸಿಡೆಂಟ್ಗಳಾಗ್ತಾಯಿದೆ. ಸೊ ಸೇಫಾಗಿ ರೈಡ್ ಮಾಡೋದಂತ. ಸೊ ಹೆಲ್ಮೆಟನ್ನು ಯೂಸ್ ಮಾಡಿ, ಗಾಡಿ ಇನ್ಶೂರೆನ್ಸ್ ಅಂತೂ ಮೇನಾಗಿ ಅಪ್ಡೇಟ್ ಮಾಡ್ಕೊಳ್ಳಿ. ಯಾಕಂದರೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಲಾಸ್ಟಿಗೆ ಇನ್ಶೂರೆನ್ಸಲ್ಲಿ ಸಿಗುತ್ತೆ. ಇನ್ಶೂರೆನ್ಸ್ ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಸೊ ನಾವೆಲ್ಲ ಒಂದು ಸಾವಿರಾರು ರೂಪಾಯಿ ಉಳ್ಸೋಕೆ ಹೋಗ್ತೀವಿ, ಬಟ್ ಸಾವಿರಾರು ರೂಪಾಯಿಂದ ಲಕ್ಷಗಳು ಕಳ್ಕೊಳ್ಳೋಂಥ ಚಾನ್ಸಸ್ ಇರುತ್ತೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Okay, bye bye.